ಇವತ್ತು ಕಾಡ್ತಾ ಇದೆ, ಯಾಕೆ ಗೊತ್ತಿಲ್ಲ. ಮೋಸ್ಟ್ಲಿ ನನಗನ್ಸುತ್ತೆ ಇದು cinema ರಿಲೀಸ್ಗಿಂತ ಮುಂಚೆ ಆಗ್ತಕ್ಕಂಥ ಕೊನೆಯ ಪ್ರೆಸ್ ಮೀಟ್ ಅನ್ಕೋತೀನಿ ನಾನು, cinema ರಿಲೀಸ್ಗಿಂತ ಮುಂಚೆ. ಸೊ ಅದ್ರದೊಂದು ಚಿಕ್ಕ ಭಯ ಇದೆ. ಇದೇ ಜಾಗದಲ್ಲಿ ಮುಂಚೆ ಕೂಡ ನಿಂತಿದ್ದೀನಿ. ಮೊದಲನೇ cinema ಆನ ಮೇರಿ ಮಾಧ್ಯಮ ಮಿತ್ರರ ಮುಂದೆ ಆಗ್ಲೂ ಕೂಡ ಇದೇ ತರ ನಾನು ನಿಂತು ಮಾತಾಡಿದ್ದು ಈಗ ನೆನಪು ಬರ್ತಾ ಇತ್ತು. ಇಲ್ಲಿ ಕೂತ್ಕೊಂಡು ಇದೇ GT mall ಇಲ್ಲೇ ನಿಂತು ಮಾತಾಡಿದೆಲ್ಲ ನಾನು ಕೂತ್ಕೊಂಡಿದ್ದೆ, ನನಗೆ ನೆನಪು ಬರ್ತಾ ಇತ್ತು. ಸುಮಾರಷ್ಟು ವಿಷಯಗಳನ್ನ ಮಾತಾಡಿದ್ದೆ. ಹೊಸ ತಂಡ, ಹೊಸ cinema, ಅದೇ ಪ್ರಯತ್ನಗಳು, ಅದೇ ಸ್ಟ್ರಗಲ್ಸ್ ಇಲ್ಲೇ ಮಾಡಿದೀವಿ, ಏನಾಗುತ್ತೋ ಏನೋ ಅಂತ. ಈ cinema ನು ಗೊತ್ತಿಲ್ಲ ಸರ್, ನಮ್ಮ ಎಫರ್ಟ್ಸ್ ಕಂಪ್ಲೀಟ್ಲಿ ಹಾಕಿದೀವಿ, cinema ಸಕ್ಸಸ್ ಆಗುತ್ತಾ, ಅದು ಎಷ್ಟು ದೊಡ್ಡ ಸಕ್ಸಸ್ ಆಗುತ್ತೆ ಏನು ಎತ್ತ ನಮಗೆ ಗೊತ್ತಿಲ್ಲ. ಬಟ್ ಒಂದು ವಿಷಯ ನನಗೆ ಗೊತ್ತು, ಪ್ರಾಬಬ್ಲಿ ನನ್ನ ಇಡೀ ಲೈಫ್ ಟೈಮ್ ಅಲ್ಲಿ ಈ ಸಕ್ಸಸ್ ಬಿಟ್ಟು ಈ cinema ದಲ್ಲಿ ನಾನು ಆಕ್ಟ್ ಮಾಡಿದ್ದೀನಲ್ಲ ಅಂತ ಅನ್ನೋಂಥ ಒಂದು ತೃಪ್ತಿ ಡೆಫಿನೆಟ್ಲಿ ನನಗೆ ಲೈಫ್ ಟೈಮ್ ವರೆಗೂ ಇರುತ್ತೆ. ಅಂತ ಒಳ್ಳೆ cinema ಅನ್ನೋದನ್ನ ನಾನು ಇವತ್ತು ಬರ್ಕೊಡ್ತೀನಿ. ಅಂಡ್ ಈಗ cinema ಬಂದ್ರೆ ಡೆಫಿನೆಟ್ಲಿ ನಮ್ಮ ಪ್ರೊಡ್ಯೂಸರ್ಸ್ ಅವರು, ನಾನು ಅದೇ ಹೇಳ್ತಾ ಇದ್ದೆ, ಇವತ್ತಿನ ದಿನಕ್ಕೆ ಹೊಸಬರ ಮೇಲೆ, ಹೊಸ ಕತೆ ಮೇಲೆ, ಹೊಸ ಟ್ಯಾಲೆಂಟ್ಸ್ ಮೇಲೆ ಬಂಡವಾಳ ಹೂಡೋದು ಅಷ್ಟು ಸುಲಭದ ಮಾತಲ್ಲ, ಎಲ್ಲರೂ ಗೊತ್ತಿರುವಂತದ್ದು. ಅದಕ್ಕೆ ಖಂಡಿತವಾಗ್ಲೂ ಅವ್ರನ್ನ ಅಪ್ರಿಶಿಯೇಟ್ ಮಾಡಲೇಬೇಕು ಅಂತ ಪ್ರೊಡ್ಯೂಸರ್ಸ್ ಡೆಫಿನೆಟ್ಲಿ ಇನ್ನಷ್ಟು ಜನ ಬರಬೇಕು, ಅವಾಗ್ಲೇ ಹೊಸ ಟ್ಯಾಲೆಂಟ್ಗಳು ಬೆಳೆಯೋದು. ಅದೇ sir director, thank you so much sir. ನಾನು ಯಾವತ್ತೂ ಸ್ಟೇಜಲ್ಲಿ ನಿಮ್ಮ thank you ಮಾಡಿಲ್ಲ. Thank you so much sir. ಇಷ್ಟು ಒಳ್ಳೆ ಪ್ರಾಜೆಕ್ಟ್ಗೆ ನಮ್ಮನ್ನೆಲ್ಲರನ್ನು ಸೇರಿಸ್ಕೊಂಡು, ನಾನು ಅದನ್ನು ಮೊನ್ನೆ ಒಂದು ಇಂಟರ್ವ್ಯೂ ಹೇಳ್ತಾ ಇದ್ದೆ, ಇವರು ಒಂದು ತೇರು ಇತ್ತು, ಆ ತೇರ್ನ ಒಬ್ಬರೇ ಎಳ್ಕೊಂಡು ಬರ್ತಾ ಇರ್ತಾರೆ, ಪ್ರೊಡ್ಯೂಸರ್ಸ್ ಅದಕ್ಕೆ ಬೆಂಬಲ ಕೊಡ್ತಾರೆ, ಆಕ್ಟರ್ಸ್ ಎಲ್ಲ ಸೇರಿ ಇವತ್ತು ಆ ತೇರು ದೊಡ್ಡದಾಗಿ ಆ ತೇರ್ನ ಇಲ್ಲಿವರೆಗೂ ಎಳ್ಕೊಂಡ್ ಬಂದಿದೀವಿ, ನಿಮ್ ಮುಂದೆ ನಿಂತಿದೀವಿ. ಇನ್ನೇನು ಉತ್ಸವ ಬಾಕಿ ಇದೆ, ಆ ಉತ್ಸವ ಹೇಗೆ ಇರ್ತದೆ ಅನ್ನೋಂಥದ್ದನ್ನ ನಾವು ನೋಡ್ಬೇಕಾಗುವಂಥದ್ದು. cinema ಬಗ್ಗೆ ಒಂದು ನಿಮಿಷ ಮಾತಾಡ್ಬಿಡ್ತೀನಿ ಸರ್. cinema ತುಂಬಾ ಒಳ್ಳೆ cinema. ಅಂದ್ರೆ ಯೂತ್ಸ್ ನ ಅಂದ್ರೆ ನಾನು ಅಣ್ಣನಾಗಿ ಫ್ಯಾಮಿಲಿ ಆಡಿಯನ್ಸ್ ನ ಆಲ್ರೆಡಿ ಗೆದ್ದಿದ್ದೀನಿ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಫ್ಯಾಮಿಲಿ ಆಡಿಯನ್ಸ್ ಖುಷಿಯಾಗಿ ಬರ್ಬೋದು. ಆದ್ರೆ ಇದು ಡೆಫಿನೆಟ್ಲಿ ಯೂತ್ಸ್ ನ ಜಾಸ್ತಿ ಒಂದು ಅಟ್ರಾಕ್ಟ್ ಮಾಡುವಂತ cinema. ಅಂದ್ರೆ ನೀವು ಬ್ಯಾಚುಲರ್ ಸಾಂಗ್ ನೋಡಿರ್ಬೋದು, ಚುರುಕು ನೋಟವೇ ನೋಡಿರ್ಬೋದು, ಈಗ ಟೀಸರ್, ಈಗ ಟ್ರೈಲರ್, ಅಂದ್ರೆ ಎಲ್ಲಾ ಕಂಟೆಂಟ್ಗಳು ಬೇರೆ ಬೇರೆ ಇದೆ. ಬ್ಯಾಚುಲರ್ ಸಾಂಗ್ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಇದೊಂದು ಯೂತ್ಫುಲ್ ಕಂಟೆಂಟ್ ಅಂತ, ಚುರುಕು ನೋಟ ನೋಡಿದಾಗ ಇದೊಂದು ಲವ್ ಡ್ರಾಮಾ ಅಥವಾ ರೊಮ್ಯಾನ್ಸ್ ಇರ್ಬೋದು ಅನ್ಸುತ್ತೆ, ಟೀಸರ್ ನೋಡಿದಾಗ ಇದೇನೋ ಪಕ್ಕಾ ಹಾರರ್ ಅನ್ಸುತ್ತೆ. ಬಟ್ ಇದು ಟ್ರೈಲರ್ ಅಲ್ಲಿ ನಾನು ಅವತ್ತು ಹೇಳ್ತಾ ಇದ್ದೆ, ಒಂದು ಮಿಕ್ಸ್ಡ್ ಜಾನರ್ ಇರುವಂತ cinema, ಕಂಪ್ಲೀಟ್ ಪ್ಯಾಕೇಜ್ ಅನ್ನ ತಗೊಂಡ್ ಬಂದಿರುವಂತ cinema ಅಂತ ನಾನು ಹೇಳಕ್ ಬಯಸ್ತೀನಿ. ಅಂಡ್ ಎಲ್ಲದಕ್ಕಿಂತ ಜಾಸ್ತಿ ಇಲ್ಲಿ ನಮ್ಮ ಎಲ್ಲ ಆಕ್ಟರ್ಸ್ ಇದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ. ಡೆಫಿನೆಟ್ಲಿ ನೀವು ನೋಡಿದ್ರೆ ಸಾಕಿದ್ನ ನಾನು ಮಾತಾಡಕ್ಕಾಗಲ್ಲ. ಎಲ್ಲರದು ಆಕ್ಟಿಂಗ್ ಬಗ್ಗೆ ನಾವು ಮಾತಾಡ್ತೀವಿ, ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಅಷ್ಟೇ ವಂಡರ್ಫುಲ್ ವರ್ಕ್. ಅಂದ್ರೆ ನಮಗೆ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ, ಇಷ್ಟು ಒಳ್ಳೆ ಪ್ರಾಜೆಕ್ಟ್. ಅದನ್ನ ನಾನು ಮೊದಲೇ ಮೆನ್ಷನ್ ಮಾಡ್ಬಿಟ್ಟೆ, ಇಷ್ಟು ಒಳ್ಳೆ ಪ್ರಾಜೆಕ್ಟ್ ಅಲ್ಲಿ ನಾನೊಬ್ಬ ಭಾಗಿ ಅನ್ನೋದಕ್ಕೆ ಇಷ್ಟ ಆಗುತ್ತೆ ಅನ್ನೋಂಥದ್ದು. ಕೊನೆಯದಾಗಿ ನಮ್ಮ ಮಾಧ್ಯಮ ಮಿತ್ರರು, ಇವತ್ತು ನಾವು ಯಾವುದೇ ಸ್ಟಾರ್ಗಳನ್ನಾಗ್ಲಿ ಇನ್ನೊಬ್ಬರನ್ನ ಕರೆಸದೆ ನಮ್ಮ ಶ್ರಮಜೀವಿಗಳನ್ನ ಕರೆಸಿ ನಾವು ಇಲ್ಲಿ ರಿಲೀಸ್ ಮಾಡ್ತೀವಿ. ಅದಕ್ಕೆ ಒಂದು ಆ ಕಾರಣ ಆದ್ರೆ ಇನ್ನೊಂದು ದೊಡ್ಡ ಕಾರಣ ಏನು ಗೊತ್ತಾ? ಪ್ರಾಬಬ್ಲಿ ಸ್ಟಾರ್ಸ್ ಬರ್ಬೋದು, ಬರದೇ ಇರ್ಬೋದು, ಬಟ್ ಒಂದು ಒಳ್ಳೆ ಕಂಟೆಂಟ್ ನ ಪುಷ್ ಮಾಡೋದ್ರಲ್ಲಿ ನಮ್ಮ ಮಾಧ್ಯಮ ಯಾವತ್ತೂ ಸೋತಿಲ್ಲ. cinema ಸೋಲ್ತೋ ಗೆಲ್ತೋ ಅದರ ರೀಸನ್ ಸಾವಿರ ಇದೆ. ಒಂದು cinema ಗೆಲ್ಲೋದಕ್ಕೆ 100 ರೀಸನ್ ಇದೆ, ಒಂದು cinema ಸೋಲೋದಕ್ಕೆ 100 ರೀಸನ್ ಇದೆ. ಒಂದು ಸಣ್ಣ ಯಾವುದೋ ಒಂದು ಅರೆಸ್ಟೋ, ಒಂದು ದೊಡ್ಡ ಮಟ್ಟದ ಕ್ರೈಮೋ ಏನೇ ಆದ್ರೆ cinema ರಿಲೀಸ್ ದಿವಸ ಅದು ಕೂಡ cinema ರಿಲೀಸ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಜನರು ಟಿವಿ ಮುಂದೆ ಕೂರ್ತಾರೆ. ಜನರು ಟಿವಿ ಮುಂದೆ ಕೂತಾಗ ಜನರು ಟಿವಿ ಮುಂದೆ ಕೂರ್ಬೋದು ಅಥವಾ ಇನ್ನೊಂದೇನೋ ಆಗ್ಬೋದು, ಯಾವ್ದೋ ಒಂದು ಲಾಕ್ಡೌನ್ ಇರ್ಬೋದು. ಅದಕ್ಕೆ ಹೇಳ್ತಾ ಇದ್ದೆ ನಾನು, cinema ಗೆಲ್ಲೋದಕ್ಕೂ ಸೋಲೋದಕ್ಕೂ ಸಾವಿರ ರೀಸನ್ ಇರುತ್ತೆ, ಬಟ್ ಒಂದು ಒಳ್ಳೆ cinema ನ ಪ್ರೋತ್ಸಾಹ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಡೆಫಿನೆಟ್ಲಿ ನಮ್ಮ ಮಾಧ್ಯಮ ಅದನ್ನ ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು. ಎಷ್ಟೋ ನಾನು ಇದನ್ನ ಜಾಸ್ತಿ ಮಾತಾಡಬಾರ್ದು, ಯಾಕಂದ್ರೆ ನೀವು ಸಾವಿರಾರು ಈ ತರ ಪ್ರೋಮೋಸ್ ಇವತ್ತು ಕೂಡ ಒಂದು ಮುಗಿಸ್ಕೊ ಬಂದಿದ್ದೀರಾ, ನೀವು ಇದನ್ನ ತುಂಬಾ ಕೇಳಿರ್ತೀರಾ. ಬಟ್ ಡೆಫಿನೆಟ್ಲಿ ಇವತ್ತು ನಿಮ್ಮನ್ನು ಕೂಡ ಅಪ್ರಿಶಿಯೇಟ್ ಮಾಡುವಂತ ದಿವಸ. ನೀವು ಡೆಫಿನೆಟ್ಲಿ ಖಂಡಿತವಾಗ್ಲೂ ಬೆಂಬಲ ಕೊಟ್ಟೇ ಕೊಟ್ಟಿದ್ದೀರಾ, ಒಳ್ಳೆ ನಟರಾಗ್ಲಿ, ಒಳ್ಳೆ ಟೆಕ್ನಿಷಿಯನ್ಸ್, ಒಳ್ಳೆ cinema, ಒಳ್ಳೆ ಕಂಟೆಂಟ್ಗೆ. ಈ cinema ಕೂಡ ನೀವು ಕೊಡ್ತಾ ಬಂದಿದ್ದೀರಾ. ಅದಕ್ಕೆ ತುಂಬಾ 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 ಹೃದಯದಿಂದ ನಮ್ಮೆಲ್ಲ ಇಡೀ ತಂಡದ ಪರವಾಗಿ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಈ cinema ದಲ್ಲಿ ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ. ನನ್ನ ಪಾತ್ರದ ಹೆಸರು ಸೂರಿ ಅಂತ. ಇದ್ರ ಆ ಕಡೆಗೆ ಸೂರಿ, ಓಕೆ ಹೇಳ ಸರ್. ಸೂರಿ ಅಂದ್ರೆ ಒಂದು ಒಂದು ಪರವಾಗಿಲ್ಲ. ಸೂರಿ ಒಂದು ಬಹಳ ಇಂಟೆಲಿಜೆಂಟ್ ಹುಡುಗ ಆಗಿರ್ತಾನೆ, ಇಂಟೆಲಿಜೆಂಟ್ ಇರ್ತಾನೆ, ಕ್ರಿಮಿನಲ್ ಇರ್ತಾನೆ, ಒಳ್ಳೆಯವನು ಇರ್ತಾನೆ, ಅಷ್ಟೇ ಡೇರಿಂಗ್ ಇರ್ತಾನೆ. ಒಬ್ಬ cinema ದಲ್ಲಿ ಒಬ್ಬ ನಾಸ್ತಿಕ, ಅಂದ್ರೆ cinema ದಲ್ಲಿ ಆತ ಯಾವುದನ್ನು ನಂಬಲ್ಲ, ಬಹಳ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋ ಮನುಷ್ಯ. ದೇವರು ಇಲ್ಲ ಅಂದ್ಮೇಲೆ ದೆವ್ವನೂ ಇಲ್ಲ ಅನ್ನೋ ಅಂತ ಒಂದು ಕ್ಯಾರೆಕ್ಟರ್. ಏನಾದ್ರೂ ನೋಡೋಣ, ಈಗ ಟ್ರೈಲರ್ಲೇ ನೀವು ನೋಡಿ ನುಗ್ಗೋಣ ಅನ್ನೋ ಒಂದು ಕ್ಯಾರೆಕ್ಟರ್, ಏನಾದ್ರೂ ಪರವಾಗಿಲ್ಲ ನುಗ್ಗೋಣ ಬಾಗುರು, ಅದು ಏನ್ ನೋಡೇ ಬಿಡೋಣ ಅನ್ನೋ ಅಂತ ಒಂದು daring character. And thank you ಅಷ್ಟೇ ಸರ್.